ನಷ್ಟಕ್ಕೆ ತಕ್ಕಂತೆ ಬೆಳೆಪರಿಹಾರ ನೀಡಿ ರೈತ ಸಂಘದಿಂದ ತಹಶೀಲ್ದಾರಗೆ ಮನವಿ. ಇಳಕಲ್ ತಾಲೂಕಿನಲ್ಲಿ ಸತತವಾಗಿ ಸುರಿದ ಮಳೆಯಿಂದ ಬೆಳೆಹಾನಿಯಾಗಿದೆ. ಪೂರ್ವ ಮುಂಗಾರು, ಮುಂಗಾರಿನಲ್ಲಿ ಅತಿ ಹೆಚ್ಚಾಗಿ ಮಳೆಗೆ ಬೆಳೆಗಳು ನಾಶವಾಗಿವೆ. ನೀರಿನಿಂದ ಶೇಕಡ 60ರಷ್ಟು ಹಾನಿ ಸಂಭವಿಸಿದೆ. ಸಮೀಕ್ಷೆ ಆಗಿದೆ ಎಂದು ಅಧಿಕಾರಿಗಳು ತಿಳಿಸುತ್ತಾರೆ. ಆದರೆ ನಮ್ಮ ರೈತರ ಹೊಲಗಳಲ್ಲಿ ಬೆಳೆಗಳು ನಾಶವಾಗಿದೆ. ಆದರೆ ಕೇವಲ 10 ಗುಂಟೆ, 15 ಗುಂಟೆ ನಷ್ಟವನ್ನು ತೋರಿಸಿ ಕೇವಲ 1,000 ರೂಪಾಯಿ ಒಳಗಡೆ ರೈತರಿಗೆ ಬರಬಹುದು ಎಂದು ರೈತರಿಗೆ ಹೇಳುತ್ತಿದ್ದಾರೆ. ಹೀಗಾಗಿ ರೈತರು ಎಷ್ಟು ನಷ್ಟವಾಗಿರುತ್ತದೆ ಪ್ರಮಾಣದ ಪರಿಹಾರವನ್ನ ನೀಡಬೇಕು, ಇಲ್ಲದಿದ್ದರೆ ನಾವು ಸರ್ಕಾರಕ್ಕೆ ಮರಳಿ ಹಣವನ್ನು ಹಿಂದಿರುಗಿಸುತ್ತೇವೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಇಳಕಲ್ ತಾಲೂಕಾ ಘಟಕದ ವತಿಯಿಂದ ರೈತರು ತಹಶೀಲ್ದಾರ್ ಅಮರೇಶ ಪಮ್ಮಾರ ಇವರಿಗೆ ಮನವಿ ಪತ್ರ ಸಲ್ಲಿಸಿದರು. ವರದಿಗಾರರು ಶರಣಗೌಡ ಕಂದಕೂರ, RURAL NEWS, Ilkal.
ನಮ್ಮ ತಾಲೂಕಿನೊಳಗ ಅತಿ ಕಡಿಮೆ ಅಂದ್ರೆ 30 ಗುಂಟೆ ಗುಂಟೆ ಲೆಕ್ಕದಾಗ ಹಾಕಿರಂತ ವಿಚಾರ ಕೇಳಿದ್ದಾರೆ. ಅಂದ್ರೆ ಅದು 1700 ಅಥವಾ 2000 ಬರ್ತಾರೆ ಭಾಳ ಬೆಸ್ಟ್ ಸರ. ನಮ್ಮ ಮಳಿ ಎಲ್ಲ ಅತಿವೃಷ್ಟಿ ಆಗಿ ಭೂಮಿ ಎಲ್ಲ ಹೋಗ್ಬಿಟ್ಟವ್ರಿ. ಬಂದು ನೋಡ್ಬೋದು ಸರ್, ನಾವು ಕರ್ಕೊಂಡು ಹೋಗ್ತೀನಿ ಸರ.
ಇಲ್ಲ, ನಾನು ವಿಸಿಟ್ ಮಾಡಿದ್ದೀನಿ.
ಸರ, ಹೆಣ್ಮಕ್ಳಿಗೆ ನಮ್ಮ ತಾಯಂದ್ರಿಗೆ 2000 ಕೊಡ್ತಾರ ಸರ್ಕಾರದವ್ರು ತಿಂಗಳಿಗೆ. ನಾವು ಅದಕ್ಕಿಂತ ಕೀಳ ರೈತರು. ನಾವು ಎಷ್ಟು ಬಂಡವಾಳ ಹಾಕಿದ್ದಾರೆ ಎಲ್ಲ ಲಾಸ್ ಆಗೈತೆ, ಏನು ಉಳಿದಿಲ್ಲ. ಶೇಕಡ ನಮ್ಮ ತಾಲೂಕಿನಲ್ಲಿ ಶೇಕಡ 80ರಷ್ಟು ರೈತರು 60ಕ್ಕಿಂತ ಹೆಚ್ಚು ನಷ್ಟ ಆಗಿದೆ ಸರ್ ನಮ್ಮ ತಾಲೂಕಿನೊಳಗೆ. ನೀವೇನ್ರ ನಮ್ಗೆ ಸದ್ಯಕ್ಕೆ ನೀವು ಏನು ಕೇಳ್ತೀರೋ ನಮ್ಗೆ ಗೊತ್ತಿಲ್ಲ ಸರ್. ಆದ್ರೆ ನೀವು ನಮ್ಮ ತಾಲೂಕಿನೊಳಗೆ ಕನಿಷ್ಠ ಒಬ್ಬ ರೈತ 1 ಎಕರೆ ಭಾಳ ಅಂತಾರೆ ನಷ್ಟ ಆಗ್ತದೆ ಸರ್. ಏನು ಸರ್ ಹಿಂಗಾಗಿ ನಾವು ರೈತರು ಜೀವನ ಮಾಡೋದ ಬೇಡ ಸರ್.
ಆಯ್ತು, ಚೆಕ್ ಮಾಡಿ.
ಗೌಡ್ರೆ, ಅವರು ಏನ್ ಕೊಟ್ಟಿದ್ದಾರೆ ಗೊತ್ತಿಲ್ಲ. ನಾವು ಊರಲ್ಲಿ ಸರ್ ಕೇಳ್ತಾ ಇದ್ವಿ. ಯಾಕೆ ಇಲ್ಲಿವರೆಗೆ ನಾವು ರೈತರು ಬಂದಿಲ್ಲ, ಏನ್ ಕೊಟ್ಟಿದ್ದಾರೆ ಸರ್ಕಾರ ಅಂತ ಹೇಳಿ. ಅದಕ್ಕೆ ಊರಾಗ ಕಾಗದ ಬರಂಗಿಲ್ಲ ಸರ್.
ಲಿಸ್ಟ್ ಹಚ್ಚಾರ ಅಂತ ಪಂಚಾಯತ್.
ಹಚ್ಚಾರ ಸರ್.
ಯಾರು ಗಮನದಲ್ಲಿ
ಈಗ ನಾನು ಒಬ್ಬ ರೈತ, ನನಗೂ ಬಂದಿಲ್ಲ ಸರ್.
ಹೇಳ್ರಿ, ಇಲ್ಲ ಒಂದು ನಿಮಿಷ.
ಯಾರಿಗೂ ಬಂದಿಲ್ಲ. ಯಾಕಪ್ಪ?
ಗಮನದಲ್ಲಿ ನಿಮಗೆ ಎಷ್ಟು
ನೀ ಏಟ್ ಬಂದೈತೆ?
ಒಳಗ ಲಿಸ್ಟ್ ಹಚ್ಚಾರ ಸರ.
ನಿಂದ ಏಟ್ ಬಂದೈತಿ? ಏಟ್ ಎಕರೆ
ಇಲ್ಲ ತಡ್ರಿ, ಹಚ್ಚಾರ ಅಂತ ತಡ್ರಿ.
1020 ರೂಪಾಯಿ.
ಯಾರು ನಿನಗೆ?
ಅಮೌಂಟ್ ಜಮಾ ಆಗೈತೆ.
ಇಲ್ಲ, ಅದ್ರಾಗ ಲಿಸ್ಟ್ ಜಮಾ ಇಲ್ಲ.
ಅಲ್ಲ, ಇನ್ನೂ ಜಮಾ ಸ್ಟಾರ್ಟ್ ಮಾಡಿಲ್ಲ.
ಜಮಾ ಇಲ್ಲ. ಅಲ್ಲಿ ಲಿಸ್ಟ್ ಹಚ್ಚಿದ್ರು ನೋಡಿದ್ರಲ್ಲ ಪಂಚಾಯತ್ ಒಳಗ. 1 ಎಕರೆ ಐತೆ, 1020 ರೂಪಾಯಿ ಅದ್ರಾಗ ಪರಿಹಾರ ಮಾಡ್ತಾರೆ.
ಒಂದ್ ಎಕರೆ.
1 ಎಕರೆ. 2 ಎಕರೆ 20 ಗುಂಟೆಕ್ ಇನ್ನೊಬ್ಬರು ಐತಂದ್ರೆ 1700 ರೂಪಾಯಿ ಅಂತ ಅಮೌಂಟ್ ಹಾಕ್ಯಾರ.
1700 10 ಗುಂಟೆ ಆಗ್ಯಾರ ಸರ್. ಹಿಂಗಾದ್ರೆ ನಾವು ರೈತರು.
ಭಿಕ್ಷುಕರು ಆದಂಗ ಆದೀವ್ರಿ ನಾವು.
ಆಯ್ತಾಯ್ತು,
ಸರ್, ಇನ್ನೊಂದು ನಾವು ಈಗ ಈ ಮುಖಾಂತರ ನಾವು ಇಲ್ಲ, ಈ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ಬಿಡ್ರಪ್ಪ, ಚರ್ಚೆ ಆಗಿದೆ, ಹೇಳೋದಷ್ಟೇ.
ಏನಪ್ಪಾ ಅಂತಂದ್ರ, ನೀವು ಎಲ್ಲಾರ 1700 ಆಗಿದೆ, 2000 ಆಗಿದೆ ಅಂದ್ರ ನಾವು ಅದನ್ನ ಒಪ್ಪಂಗಿಲ್ಲ ರೈತರು. ನಮ್ಗೆ ರೈತರಿಗೆ ನ್ಯಾಯಯುತವಾದಂಥ ಪರಿಹಾರವನ್ನ ಕೊಡಬೇಕು. ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಯಾರ, ಒಂದು ಹೆಕ್ಟರ್ಗೆ ಅಂದ್ರೆ 2.5 ಎಕರೆಗೆ 17,000 ರೂಪಾಯಿ ಘೋಷಣೆ ಮಾಡ್ಯಾರ. ಆ ರೊಕ್ಕ ಕೊಡಕ್ ತಯಾರಿಲ್ಲ ನಮ್ಮ ಅಧಿಕಾರಿಗಳು. ನಮ್ಮ ಭಾಗದಾಗ ಎತ್ತ ಜಂಟಿ ಸರ್ವೆ ಮಾಡಿರೋ ಏನೋ ಗೊತ್ತಿಲ್ಲ. ನಾವು ಈ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಏನು ಕೊಡ್ತೀವಿ ಹಾಕೋತ ಅಂತಂದ್ರ, ನೀವೆಲ್ಲರ 1000 2000 ಮಾಡಿದ್ರೆ ನಾವು ಹೊಳ್ಳಿ ವಾಪಸ್ ನಮ್ಗೆ 100 ರೂಪಾಯಿ ಸೇರಿಸಿ ಹೊಳ್ಳಿ ಸರ್ಕಾರಕ್ಕೆ ಚೆಕ್ ನಿಮ್ಗೆ ಹೊಳ್ಳಿ ವಾಪಸ್ ಮಾಡ್ತೀವಿ. ಆಮೇಲೆ ಸರ್ಕಾರದ ವಿರುದ್ಧ ಹೊಳ್ಕೊಳ್ಳುವಂತ ಚಳವಳಿ ಇಟ್ಕೊಂತೀವಿ ಅಂತೇಳಿ. ಏನ್ರಿ 1700 2000 ಕೊಡ್ತಾರ ಅಂದ್ರೆ ಏನು ರೈತರು ಏನು ಕಿಮ್ಮತ್ತಿಲ್ವಾ ಸರ್?
ಇಲ್ಲ, ಆ ಪಟ್ಟಿ ಕೊಡಿ ಕೊಡಿ.
ದಯವಿಟ್ಟು ನಮ್ಮ ಮನವಿಯನ್ನ ಸರ್ಕಾರಕ್ಕೆ ಕಳಿಸ್ಬೇಕು. ಇಲ್ಲಾಂದ್ರೆ ನಾವು ಹೊಯ್ಕೊಳ್ಳೋ ಚಳವಳಿ ಮಾಡ್ತೀವಿ ಸರ್ಕಾರದ ವಿರುದ್ಧ.
ಅದೇ.
ನಮ್ಗ ನ್ಯಾಯಯುತವಾದಂತ ಅಮೌಂಟ್ ಅನ್ನ ಕೊಡ್ಬೇಕು.
ಆಯ್ತು, ನಿಮ್ದು ಎಷ್ಟು ಲಾಸ್ ಆಗಿದೆ ಅಲ್ಲಿವರೆಗೂ ಇದು.
ಇಲ್ಲಿವರೆಗೆ ನಮ್ಮ ರೈತ ಬಸನಗೌಡ ಅವರು ತಮ್ಮ ಅಳಲನ್ನು ತೋಡ್ಕೊಂಡ್ರು. ನಾವು ಮನವಿ ಪತ್ರವನ್ನು ರಾಜಶೇಖರ್ ಉದಯದ ಮನೆಯವರು ಮನವಿ ಪತ್ರ ಓದ್ಬೇಕು.
ಮಾನ್ಯ ತಹಸೀಲ್ದಾರ್ ಸಾಹೇಬರು, ತಾಲೂಕು ಕಂದಾಯ ಅಧಿಕಾರಿ ಇಳಕಲ್ ಇವರಿಗೆ ಸತತವಾಗಿ ಮಳೆ ಸುರಿಯುತ್ತಿರುವ ಬೆಳೆ ಹಾನಿ ರೈತರ ಪರಿಹಾರ ನೀಡುವ ಕುರಿತು ಒತ್ತಾಯ ಪತ್ರ.
ಸರಿ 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 ಸರಿ, ಇನ್ನೂ ಬರೋಣ. ಇಲ್ಲಿ ಬೈಲೆ ಬೈ, ಸರಿ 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 ಸರಿ.
60% ರೈತರ ಜಮೀನುಗಳಿದೆ, ಸ್ವಲ್ಪ ಕೆಲವು ಕಮ್ಮಿನೂ ಆಗಿದೆ, ಹಾನಿ ಸಂಭವಿಸಿರ್ತದೆ. ಈ ಸರ್ವೆ ಮಾಡಿರೋ ಬಗ್ಗೆ ನಮಗೆ ಮಾಹಿತಿ ಇರುವುದಿಲ್ಲ. ಅವರೇ ಜಂಟಿ ಸಮೀಕ್ಷೆ ಮಾಡಿರ್ಬೇಕು, ನಮಗೆ ಮಾಹಿತಿ ಇಲ್ಲ. ಅತಿ ಹೆಚ್ಚಾಗಿದೆ, ಮತ್ತೆ ಸರ್ವೆ ಮಾಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತೀವಿ. ದಿನ ನಿತ್ಯ ಪತ್ರಿಕೆಯಲ್ಲಿ ಬರುವ 60%ಕ್ಕಿಂತ ಹೆಚ್ಚಾಗಿದೆ. ನಮ್ಮ ಮಾಹಿತಿ ಪ್ರಕಾರ ಅಷ್ಟೇ ಗೊತ್ತು. ನಮ್ಮ ಜಮೀನುಗಳಿಗೆ ಬಂದು ಅವರು ಮತ್ತೆ ರೀ ಸರ್ವೆ ಮಾಡಬೇಕಾಗಿ ತಮ್ಮಲ್ಲಿ ಈ ಮುಖಾಂತರ ಕೋರ್ಕೊಳ್ತೀವಿ.
ಕೊಡು ಬರ್ರಿ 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 ಬರ್ರಿ. ಆಯ್ತು, ಬರ್ರಿ ಬರ್ರಿ, ಹೇಳ್ತೀನಿ. ಆಯ್ತಮ್ಮ, ಎಲ್ಲಾರು ಬರ್ತಮ್ಮ. ಇಲ್ಲಿದ್ದ ಫೋಟೋದಾಗೆಲ್ಲ ದುಡ್ಡು ಇತ್ತು.